ಏನೊಂದು ಕಲಿಯದ, ಏನೊಂದು ತಿಳಿಯದ, ಏನೊಂದು ಮಾಡದ ದಿನ ವ್ಯರ್ಥ. ನಿನ್ನ ಬಾಳಿನ ದಿನಗಳನ್ನು ಕೊಲ್ಲದಿರು, ಬಳಸ ಅದನ್ನು. ಆಟಕ್ಕೂ ನಿವಾರಣೆ ಆಗುವುದು ರೋಗ. ಪೂಜಾ ಕಾರ್ಯ. ಎಳೆಯರು ಅಲ್ಲ, ಭವಿಷ್ಯದ ನಾಯಕರು, ಸಕಲ ಸಾಧನೆಗಳ ನಾಯಕರು. ಗೀಚಿದ್ದೇ ಚಿತ್ರ, ಚುಕ್ಕಿಯೇ ರಂಗೋಲಿ, ಬಣ್ಣದ ಮನೆಯಲ್ಲಿ ನಮ್ಮದೇ ಚಿಲಿಪಿಲಿ. ಮಕ್ಕಳ ಲೋಕವೇ ಸುಂದರ, ಅವರ ಪ್ರತಿಭೆಯೇ ನಮ್ಮ ಶಾಲೆಯ ಬೆಳಗು ನೇಸರ. ಆದ್ದರಿಂದ ಅವರ ಪ್ರತಿಭೆಗೆ ಪ್ರೇರಣೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀ GT Badiger ಗುರುಗಳು ಸಂಸ್ಕೃತಿ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಪ್ರಶಸ್ತಿಯನ್ನ ಮತ್ತು ಸನ್ಮಾನಿಸುವ ಕಾರ್ಯಕ್ರಮವನ್ನ ನಡೆಸಿಕೊಡಬೇಕೆಂದು ಅವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ಜನರು ಕೂಡ ತಮ್ಮ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡು ಸಂಸ್ಕೃತಿಯಿಂದ ಬಂದಾರ. ಅವರು ಕೂಡ ಒಂದು ಪ್ರೋತ್ಸಾಹ ಮಾಡಬೇಕು, ಅವರಿಗೆ ಪ್ರೋತ್ಸಾಹ ನೀಡಬೇಕು ಅನ್ನುವಂಥ ವಿಚಾರಕ್ಕಾಗಿ ಈ ಒಂದು ಕ್ರೀಡಾ ದಿನಾಚರಣೆ ಅಂಗವಾಗಿ ಅವರಿಗೆ ಒಂದು ಪ್ರಶಸ್ತಿ ವಿತರಣಾ ಹಾಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ನೆಚ್ಚಿನ ಮುಖ್ಯ
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ.
ನಾವೆಲ್ಲರೂ ನಮ್ಮ ದೇಹ, ನಮ್ಮ ಬುದ್ಧಿ ಇವೆಲ್ಲ ಸರಿಯಾಗಿ ಕೆಲಸ ಮಾಡಬೇಕಾಗಿತ್ತಂದ್ರೆ ನಿರಂತರವಾಗಿ ವ್ಯಾಯಾಮ ಮಾಡಬೇಕಾದತಿ, ನಿರಂತರವಾಗಿ ಮೆದುಳಿಗೆ. ಭಾರತ ದೇಶ 1928ರಿಂದ ಸುಮಾರು ಮೂರು ಸತತ ಒಲಿಂಪಿಕ್ಸ್ನಲ್ಲಿ 28, 32, 36ರಲ್ಲಿ ಸತತ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆಲ್ಲಲು ಕಾರಣೀಕರ್ತರಾದಂಥ ದೊಡ್ಡ ಮಹಾನ್ ವಿಜಾರ್ಡ್ ಆಫ್ ಹಾಕಿ ಅಂತ ಕರೀತಾರೆ, ಹಾಕಿ ಮಾಂತ್ರಿಕ ಅಂತ ಕರೀತಾರೆ. ಮೇಜರ್ ಧ್ಯಾನ್ಚಂದರ ಜನ್ಮದಿನವನ್ನು ನಾವೆಲ್ಲರೂ ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ.